ಈ ವಿಡಿಯೋ ಕೇವಲ ಗಂಡಸರಿಗಾಗಿ ಮಾತ್ರ, ಗಂಡಸರು ಮಾತ್ರ ನೋಡಲೇಬೇಕು. ಎಲ್ಲಾ ಫೆಸಿಲಿಟೀಸ್ ಗೌರ್ಮೆಂಟ್ ಅವರು ಹೆಂಗಸರಿಗೆ ಕೊಡ್ತವ್ರೆ. ಫ್ರೀ ಬಸ್ಸು, ತಿಂಗಳಿಗೆ 2000 ರೂಪಾಯಿ, ಸೆಂಟ್ರಲ್ ಇಂದ ಬೇರೆ 2000 ರೂಪಾಯಿ ಹಾಕ್ತಾರೆ. ನಮ್ಗೇನ್ ಗುರು, ನಾವೇನ್ ಪಾಪ ಮಾಡಿದೀವಿ? ಯಾವತ್ತನ ಅಬ್ಸರ್ವ್ ಮಾಡಿದೀರಾ? ಬಸ್ಸಲ್ಲಿ ಮುಂದೆಗಡೆ ಫ್ರಂಟ್ ಸೀಟ್ ಅಲ್ಲಿ ಹೆಂಗಸರಿಗೆ ಅಂತ ಬರ್ದಿರ್ತಾರೆ. ಇಡೀ ಬಸ್ಸಲ್ಲಿ ಒಂದ್ ಕಡೆಗೂ ಗಂಡಸರಿಗೆ ಅಂತ ಬರ್ದೇ ಇಲ್ಲ. ನಾವೆಲ್ಲ ಗಟ್ಟಿಯಾಗಿ ಕೂತು ಹೋರಾಡೋಣ. ಗೃಹಲಕ್ಷ್ಮಿ ಯೋಜನೆ ತರ ಹೆಂಗಸರಿಗೆ 2000 ರೂಪಾಯಿ ಕೊಡೋ ತರ ಗೃಹ ಗಂಡ ಯೋಜನೆ ಅಂತ ನಮ್ಗೂನು 2000 ರೂಪಾಯಿ ಕೊಡ್ಲೇಬೇಕು. ಆಧಾರ್ ಕಾರ್ಡ್ ತೋರಿಸಿ ಹೆಂಗೆ ಫ್ರೀಯಾಗಿ ಹುಡುಗಿ ಓಡಾಡ್ಬೋದು, ಹಂಗೆ BPL card ತೋರಿಸಿ ಹುಡುಗರು OT packet ನ 30 ರೂಪಾಯಿ ತಣಂಗ್ ಮಾಡ್ಬೇಕು. ಏನಂತೀರಾ? ಇದಕ್ಕೆ ನಮ್ ಕುಡುಕ್ ಸಂಘದ ಅಧ್ಯಕ್ಷ ಮಿಂಡ್ರಿ ಮಂಜು ಅವ್ರು ಸಾಥ್ ಕೊಡ್ತಾರೆ. ಎಲ್ಲ ಮಿಂಡ್ರಿ ಮಂಜುನ ಆಹ್ವಾನ ಮಾಡ್ರಿ. ಮಚ ಎದಳ, ಮಚ ಮಚ ಮಂಜ ಎದಳ, ಹೋರಾಟ ಮಾಡೋಣ. ಏಯ್ ತಿರಿಕಳ ಈ ಕಡೆಗೆ ಮಂಜ. ಆ ಕುಡ್ಸತ್ತೋದ್ಮೇಲೆ ಹೊಡ್ಕೊಂಡ್ ಸತ್ತೋಗ್ಬಿಟ್ನಾ?
ಅವನ ಅಕ್ಕನ್ ಇವತ್ತಿ ಮನೇಲಿರೋ ದುಡ್ಡನ್ನೆಲ್ಲ ದೆಪ್ಕೊಂಡು ಹೋಗ್ಬಿಡ್ಬೇಕು. ಅಣ್ಣ, ಏನಾದ್ರೂ ಹೆಲ್ಪ್ ಬೇಕಿತ್ತಣ್ಣ? ನಾನೊಬ್ಬ ಪ್ರೊಫೆಷನಲ್ ಬೀಗ ತೆಗಿಯೋನು, ಆದ್ರೂ ಸ್ವಲ್ಪ ಹೆಲ್ಪ್ ಮಾಡ್ಬಿಡು ನನಗೆ. ಅಣ್ಣ, ಇವ್ರು ಕೊಟ್ರೆ ಮಾತ್ರ ಮಾಡ್ಕೊಡ್ತೀನಿ. ಇದನ್ ತೆಗಿಬೇಕು ಅಂದ್ರೆ 500 ರೂಪಾಯಿ ಆಗುತ್ತೆ. ತಗೋ ತಗೋ, ಬೇಗ ತಗೋ, ಓಪನ್ ಮಾಡ್ಕೊಡು. ಅಣ್ಣ, ನಾನು ಏನ್ ಅನ್ಕೊಂಡ್ನೋ ಅದಕ್ಕಿಂತ ತುಂಬಾ ಕಷ್ಟ ಇದೆ ಇದು. 500 ರೂಪಾಯಿ ಅಲ್ಲೆಲ್ಲ ಆಗಲ್ಲ, 2000 ಕೊಟ್ರೆ ಮಾಡ್ಕೊಡ್ತೀನಿ. ಅವ್ಡೆ ಕಾಳ್ತಾನ ಮಾಡಿ ದುಡ್ಡು ದೆಪ್ಪ ಅನ್ನೋದು ಇವನೇ ನಾನಾದ್ರೂ ದೆಪ್ತವನಲ್ಲ ಗುರು. ಹೋಗ್ಲಿ ತಗೋ, ಮಾಡ್ಕೊಡು ಬೇಗ. ಏ, ಇವತ್ತು ಫುಲ್ ದುಡ್ಡಾಯ್ತು ದುಡ್ಡು. ನನ್ ಮನೆಗೆ ನನಗೆ ದುಡ್ಡು ಕೊಟ್ಟು ಬೀಗ ತೆಗೆಸ್ಕೊತೀಯಲ್ಲ ಅವ್ರೆ. ಅಡಿಗೆಯಿಂದ ನನ್ ದುಡ್ಡು ತಾನು ನನಗೆ ಹೊಡೆದೋಗ್ಬಿಟ್ಟಲ್ಲ ಇದ್ರು ನನ್ ಮಗ. ನನ್ ದುಡ್ಡು ಕೊಡ, ಅದ ದುಡ್ಡು ಕೊಡ. ಯಾವ್ದು ಗುರು ಇದು ಜಾಗ? ಇದು ನರ್ಕ ಗುರು, ಎಲ್ಲ ಸತ್ತ ಮೇಲೆ ಇಲ್ಲಿಗೆ ಬರೋದು. ಇವಾಗ ನಾನೇನ್ ನೋಡ್ತಾ ಇದ್ದೀನಿ, ಎಷ್ಟೊಂದ್ ಜನ ಇವರೆಲ್ಲ ಸತ್ತಿರೋರಾ? ಹೌದು ಗುರು, ಇವರೆಲ್ಲ ಸತ್ತಿರೋರು. ಗುರು, ನೀನೇ ಸತ್ತೆ? ನಾನ್ ಕಾರ್ ಆಕ್ಸಿಡೆಂಟ್ ಅಲ್ಲಿ ಸತ್ತೋದೆ. ಅಣ್ಣ, ನೀನೇ ಸತ್ತೆ? ಆ ಕಾರ್ ನಾನೇ ಓಡಿಸ್ತಾ ಇದ್ದಿತ್ತು. ಮತ್ತೆ ನೀನೇ ಸತ್ತೆ ಗುರು? ಯಾರಾದ್ರೂ ಕೇಳಿದಾಗ ಆನ್ಸರ್ ಮಾಡೋದ್ ಕಲಿ ಇಲ್ಲೋಡೆ. ಸತ್ತೋಗಿದ್ರೆ ಎಷ್ಟೊಂದು ಆಟಿಟ್ಯೂಡ್ ತೋರಿಸ್ತಾ ನೋಡು ಈ ಬೋಳಿ ಮಗ. ಎಷ್ಟ್ ಮಾತಾಡ್ತೆ ಬೇವಸೆ, ಇತ್ಕೊಂಡ್ಕೊಂಡು ನಿಂತ್ಕೊಳ್ಳೋದಲ್ವಾ? ನೋಡೋಣ, ಎಷ್ಟ್ ಪ್ರೀತಿಯಿಂದ ಕೇಳ್ತಾ ಇದೀನಿ, ಅವ್ನು ಹೆಂಗ್ ಸತ್ತ ಅಂತ. ಆರು ಆಟಿಟ್ಯೂಡ್ ತೋರಿಸ್ತಾನೆ ಈ ಬೋಳಿ ಮಗ. ಯಾರವನ? ಎಷ್ಟ್ ತಿಕ್ಕ ಕೊಪ್ ತೋರಿಸ್ತಾ ನೋಡು. ಹೇಳಿದ್ರೆ ಇನ್ನೊಂದ್ಸರಿ ಸತ್ತೋಯ್ತ್ಯಾ ಬೋಳಿ ಮಗನ. ಹಲೋ ಮಚ್ಚ, ಎಲ್ಲಿದ್ಯಾ? ಇಲ್ಲ ಮಚ್ಚ, ಮೆಟ್ಲಿಕೆ ಮೇಲೆ ಕೂತಿದ್ದೀನಿ. ನೀನ್ ಎಲ್ಲಿದ್ಯಾ? ನಾನು ಮೆಟ್ಲಿಕೆ ಮೇಲೆ ಕೂತಿದ್ದೀನಿ ಮಚ್ಚ, ನೀನ್ ಎಲ್ಲಿದ್ಯಾ? ಕಾಣಿಸ್ತಾನೆ ಇಲ್ಲ. ಎಂಟ್ರೆನ್ಸ್ ಅಲ್ಲೇ ಕೂತಿದ್ದೀನಿ ಕಣ. ನೀನೆಲ್ಲಿ ಮೇಲೆ ನಡ್ಕೊಂಡು ಹೋಗ್ಬಿಟ್ಟಲ್ಲ ಅವ್ರೆ. ಇಲ್ಲಿ ಕಲ್ಲಿಂದೆಲ್ಲ ಮೆಟ್ಲಕ್ಕೆ ಐತಿ, ಬೆಂಕಿ ಎಲ್ಲ ಹಾಕ್ಬಿಟ್ಟವ್ರೆ ಮಚ್ಚ. ಏನೋ ಗೊತ್ತಿಲ್ಲ, ಕಲ್ಲಿಂದ ಚಿನ್ನದ್ದು ಮಚ್ಚ ಇದು. ಇದ್ ನೋಡಿದ್ರೆ ಇಲ್ಲೆಲ್ಲ ಹುಲ್ಗಳೆಲ್ಲ ಬಳ್ಕೊಂಡ್ಬಿಟ್ಟವೆ, ಕಣ್ಬಿಟ್ ನೋಡು. ಚಿನ್ನದ ಮೆಟ್ಲಕ್ಕೆ ಓ ನಿಮ್ಮಪ್ಪ ಬಂದ್ ಹಾಕ್ಬಿಟ್ಟಿದ್ದ ನೋಡು. ಇಲ್ಲಿ ಬಿಸಿ ತಿಕಾರಿ ಹೊಡಿತೈತಿ, ಬೇಗ ಬಾ. ಇಲ್ಲಿ ಚಳಿ ಆಗ್ತೈತೆ, ಇವನಿಗೆ ಬಿಸಿ ಅಂತೆ. ಈಟಲ್ಲಿರೋ ನಾಯಿನ ಹೊರಗಡೆ ಕಳ್ಸುವಷ್ಟು. ತಿಕಾ ಎಲ್ಲ ಮಾತಾಡ್ಬೇಡ, ಇಲ್ಲಿ ಯಮರಾಜ ಕರಿತವನೆ, ಓಡ್ಬಾ ಬೇಗ. ಇವ್ಳು ಓಡ ಯಮನ ಸ್ವರ್ಗದಲ್ಲಿ ಯಮ ಎಲ್ಲಿ ಬರ್ತಾನ ಅಲ್ಲೋಡೆ ಬೋಳೆ ಮನೆ. ಆ ಆ ಏನು ಸ್ವರ್ಗದಲ್ಲಿದ್ಯಾ ನೀನು? ಏನೋ ಮತ್ತೆ ನೀನೆಲ್ಲಿದ್ಯಾ? ನಾನು ನರಕದಲ್ಲಿದ್ದೀನಿ. ಅದ್ಬಿಡು, ನೀನೇನ್ ಸ್ವರ್ಗಕ್ಕೆ ಹೋದೆ ಫಸ್ಟ್ ಅದೇ ನನಗೆ. ಹೆಂಗೆ ಅಂದ್ರ ನಾನು ಒಳ್ಳೊಳ್ಳೆ ಕೆಲಸ ಮಾಡಿದೀನಿ ಕಣಲ್ಲ ಅವ್ರೆ. ಹೊಸ್ದಾಗಿ ಮದುವೆ ಆಗಿರೋರಿಗೆಲ್ಲ ತೂತಾಗಿರೋ ಕಾರಣ ಕೊಡ್ತಿದ್ದಲ್ಲ, ಇದು ಒಳ್ಳೆ ಕೆಲಸನಲ್ಲ ಅವ್ರೆ. ಸರಿ, ನಾನು ಆಮೇಲೆ ಫೋನ್ ಮಾಡ್ತೀನಿ. ರಂಬೆ ಊರ್ವಶಿ ಮೇನಕ್ಕೆ ನನ್ನ ಡ್ಯಾನ್ಸರ್ ಕರೀತವ್ರೆ. ಲೇ ದರಿದ್ರು ನನ್ ಮಗನೇ, ನಾನೊಬ್ಬನ ನರಕದಲ್ಲಿ ಬಿಟ್ಟಲ್ತೀಯಲ್ಲ ಅವ್ರೆ.
ಆಡ್ತೀಯ ಈಗ?
ಇಲ್ಲ ಇಲ್ಲ ಇಲ್ಲ.
ಆಡ್ತೀಯ ಗೇಮು?
ಯವ್ವ ಯವ್ವ ಯವ್ವ, ಇಲ್ಲ ನಡಿ ಆಡಲ್ಲ.
ಅಯ್ಯೋ ರೀ, ಹೊಡಿಬೇಡಿ ಪಾಪ ಮಗು.
ಈ ಹೋಗಿ ಆ ಕಡೆ, ನಿನ್ನಿಂದನೇ ನನ್ನ ಮಗ ಕೆಟ್ಟಿರೋದು.
ಯವ್ವ.
ಜೋರಾಗಿ ಹೊಡೆದ್ರ ಕಂದ.
ತುಂಬಾ ನೋವಾಯ್ತಾ? ನಿಮ್ಮಪ್ಪ ಹಂಗೇನೆ. ಈಗ ನೀನ್ ಓದ್ಕೋ, ಇನ್ಮೇಲಿಂದ ಗೇಮ್ ಆಡ್ಬೇಡ ಆಯ್ತಾ? ಮಂಡೆಯಿಂದ ಎಕ್ಸಾಮ್ ಇದೆಯಾ? ಮಂಡೆಯಿಂದ ಎಕ್ಸಾಮ್ ಇದೆಯಾ ಒಂದು. ಪೂರ್ತಿ ದಿನ ಗೇಮ್ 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 ಅಂತ ಆಡ್ತಾನೆ ಇರ್ತಾನೆ. ನನ್ ಮಾತ್ ಕೇಳೋದೇ ಇಲ್ಲ ಅಂತಾನೆ. ನೀವು ಮನೇಲಿ ಇರೋದೇ ಇಲ್ಲ. ಈಗ ಬರ್ತಾನಲ್ಲ, ಬಾಳ್ಸಿ ಒಂದೆರಡು ಹೇಳ್ತೀನಿ.
ವಿಚಾರಿಸ್ಕೋತೀನಿ.
ಹಂಗಿಂಗಲ್ಲ, ನಾಯಿಗ್ ಹೊಡ್ದಂಗ್ ಹೊಡೆಯ ನನ್ ಮಗನಿಗೆ ಹೇಳ್ತೀನಿ. ಫೋನ್ ಅಂದ್ರೆ ಹುಚ್ಚೆ ಹೋಗ್ಬೇಕು ಅವನು. ನಾನ್ ಸೆಂಟ್ರಲ್ ತಡೆಯೋ ತರ ಆಕ್ಟಿಂಗ್ ಮಾಡ್ತೀನಿ, ಸೈಡಿಗೆ ತಳ್ಳು ನಾನು. ಮಾಡ್ತೀಯ ತಾನೇ? ಇಲ್ಲ ಅಂದ್ರೆ ಗೊತ್ತಲ್ಲ ನಿಂಗೂ.
ನಿನ್ನೆ ನೀವು ಕ್ಲಾಸ್ ಮುಗಿದ್ಮೇಲೆ ಫ್ಯಾನ್ ಆಫ್ ಮಾಡದೆ ಹೋಗಿದ್ದೀರಾ ಮನೆಗೆ. ಅದಕ್ಕೆ ಸ್ಕೂಲಿಗೆ ತುಂಬಾ ಲಾಸ್ ಆಗಿದೆ. ನಾಳೆಯಿಂದ ನೀವು ಫ್ಯಾನ್ ಆನ್ ಮಾಡೋಂಗಿಲ್ಲ, ಗೊತ್ತಾಯ್ತಾ?
ಸರ್.
ಮತ್ತೇನಾಯ್ತಪ್ಪ ನಿಂಗೆ?
ಫ್ಯಾನ್ ಹಾಕೋದ್ ಬೇಡ ಅಂತೀರಲ್ಲ, ಬೇಸಿಗೆಗಾಲ ಆಗ್ಲಿ, ಮಳೆಗಾಲ ಆಗ್ಲಿ, ಚಳಿಗಾಲ ಆಗ್ಲಿ, ಯಾವತ್ ನೋಡಿದ್ರು ಈ ಡಬ್ಬ ಕ್ಲಾಸಲ್ಲಿ 35 ಡಿಗ್ರಿ ಸೆಲ್ಸಿಯಸ್ ಮೇಲೆ ಇರುತ್ತೆ. ಯಾವ ಆನ್ಲೈನ್ ಕ್ಲಾಸಲ್ಲಿ ಓದಿರೋ ಡಬ್ಬ ಇಂಜಿನಿಯರ್ ಡಿಸೈನ್ ಮಾಡಿದ್ನೇನೋ ಈ ಬಿಲ್ಡಿಂಗ್. ಸರಿ ವೆಂಟಿಲೇಷನ್ ಕೊಟ್ಟಿಲ್ಲ. ಕ್ಲಾಸಲ್ಲಿ ಫ್ಯಾನ್ ಹಾಕದೆ ಅರ್ಧ ತಾಸು ಕೂತ್ಕೊಂಡ್ರೆ ಗೋಬಿ ಮಂಚೂರಿ ಬಾಂಡ್ಲೆಲ್ ಹಾಕೊಂಡು ಬೇಯಿಸ್ದಾಗಿರುತ್ತೆ. ಸೂಟ್ ಕೇಸ್ ತುಂಬ್ಕೊಂಡು ಫೀಸ್ ತಗೊಳ್ತೀರಾ, ಒಂದು ಫ್ಯಾನ್ ಹಾಕೋಕ್ ಕಂಜೂಸಿ ಮಾಡ್ತೀರಾ. ಹೌದು ಸರ್, ಇದು ಸಣ್ಣ ವಿಷಯ ಅಲ್ಲ. ತಗೊಳ್ಳೋ ಫೀಸ್ಗೆ ಫ್ಯಾನ್ ಅಷ್ಟಲ್ಲ, ಫ್ರಿಡ್ಜ್ ಕೂಡ ಇಡಿ, ಅದ್ರಲ್ಲಿ ಕೋಲ್ಡ್ ಡ್ರಿಂಕ್ಸ್ ಇಡಿ, ಹಾಗೆ ಹಣ್ಣು ಹಂಪಲು ಇಡಿ, ಹಾಗೆ ಟಿವಿನೂ ಹಾಕಿ ಸರ್. ಅದ್ರ ಜೊತೆ ವೈಫೈನೂ ಹಾಕಿ, ವಿತ್ ಫುಲ್ ಸ್ಪೀಡ್ ಇಂಟರ್ನೆಟ್.
ಬರೀ ಇಂಥದೇ.
ಎಲ್ರು ಎಷ್ಟು ತನಕ ಮಲ್ಕೊಂಡಿದ್ದೀರಾ? ಇದೇ ನಿಮ್ ಕ್ಲಾಸ್ ರೂಮ್ ಅನ್ಕೊಂಡಿದ್ದೀರಾ? ಇದೇನ್ ಬಿಗ್ ಬಾಸ್ ಮನೆನಾ ಗುರು? ಬೆಳ್ ಬೆಳಗ್ಗೆ ತಿಕ್ಕ ಮಕ ತೊಳಿದಂಗೆ ಹಂಗೆ ಎದ್ದು ಸಾಂಗಿಗೆ ಡ್ಯಾನ್ಸ್ ಆಡ್ಕೊಂಡು high high hi good morning ಅನ್ನಕ್ಕೆ. ಮನು, ನಿಂಗೊಂದ್ ಡೀಲ್ ಒಪ್ಪಿಸ್ತಾ ಇದ್ದೀನಿ, ನೀನೊಂದ್ ಆನೆ ಹೊಡಿಬೇಕು. ಆನೆ ಗೀನೆ ಅಂದ್ರೆ ಮಕ್ಕೊಡ್ದಾಕ್ಬಿಡ್ತೀನಿ. ಇವಾಗ್ಲೇ ಅರ್ಜುನನ್ ಕಳ್ಕೊಂಡಿರೋ ನೋವಾಗಿಲ್ಲ. ಸರಿ, ಒಬ್ಬ ಡಾನ್ ಹೊಡಿಬೇಕು. ನೀವ್ ಈಗಿಂದೀಗ್ಲೇ ಕೋಲಾರ್ KGF ಗೆ ಹೋಗ್ರಿ, ನಿಮ್ ರೂಮ್ ನ ಲಾಕ್ ಮಾಡಲ್ಲ, ನೈಟ್ ಯಾರಿಗೂ ಗೊತ್ತಿಲ್ದಂಗೆ ಜೂಟ್ ಆಗ್ಬಿಡ್ರಿ ಇಲ್ಲಿಂದ. ಮಚಾ, ನಮ್ಮ ಅರ್ಧ ಊರ್ ಬಾಗ್ಲಾಗಿರೋ ಲೈಫ್ ಅಲ್ಲಿ ಅದೃಷ್ಟದ ಬಾಗ್ಲು ತೆಕ್ಕೊಂಡ್ಬಿಡ್ತೀವಿ. ಎಲ್ಲ ರೆಡಿ ಆಗ್ರಿ, ಇವತ್ತು ಜೂಟ್ ಆಗೋಣ. ಫಸ್ಟ್ ನಾವ್ ಇಲ್ಲಿಂದ ತಪ್ಪಿಸ್ಕೊಂಡು ಹೆಬ್ಬಾಳಕ್ ಹೋಗಿ ಅಲ್ಲಿಂದ MS ಪಾಳ್ಯಕ್ಕೆ ಹೋಗೋಣ.
MS ಪಾಳ್ಯಕ್ಕೆ ಯಾಕೋ ಮನು?
ಮಚಾ, ಒಂದ್ RX 100 135 Z bike ತಗೊಂಡು ಕೋಲಾರಕ್ಕೆ ಹೋಗೋಣ.
ಯೂಟ್ಯೂಬ್ ಅಲ್ಲಿ ಕಮೆಂಟ್ ನೋಡಿದ್ದೆ ಕಣ, ಟೋಪಿ ನೀವೇ ಹಾಕ್ತೀರಾ ಇಲ್ಲ ನಾವೇ ತರ್ಬೇಕಾ ಅಂತಂತಿದ್ರು. ಏನೋ ಹೋಲಿ ಬಿಡು.
ಸರಿ, ನಿಮ್ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗ್ರಿ. ಆ ಒಣಗಾಕಿರೋ ರೂಪಾಜನ್ ಕಾಚ ತಗೊಳ್ರಪ್ಪ, ಆಮೇಲೆ ನಂಗೆ ರೋಡ್ ಮಧ್ಯೆ ಕಾಚ ಕೊಡ್ಸು ಅಂತೆಲ್ಲ ಕೇಳ್ಬೇಡ್ರಿ. ಐ ಓಡ್ರ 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 ಇದು ಸರ್ಜಾ ಅಡ್ಡ, ಓಡ್ರ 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 ಇದು ಸರ್ಜಾ ಅಡ್ಡ. ಒಡೀರಿ ನಗಾರಿ ಕಾಂಪೌಂಡ್ನ ಆರಿರಿ, KR Puram ಕಡೆಯಿಂದ ಕೋಲಾರಕ್ಕೆ ಹೋಗೇ ಬಿಡೋಣ. ಮಾರತ್ತಳ್ಳಿ ಬ್ರಿಡ್ಜ್ ಹತ್ರ ಟ್ರಾಫಿಕ್ಕು, ಬೈಕ್ ನ ಸೈಡ್ಗೆ ಹಾಕಿ ನೀನ್ ಬಸ್ ಹತ್ತು. ಮಚ, ಚಿಂತಾಮಣಿಗೆ ಹೋಗೋ ಟ್ರೈನ್ ಹೋಯ್ತೈತೆ, ಹತ್ಕೊಂಡ್ಬಿಡೋಣ. ಓ ನಡ್ರಿ ನಡ್ರಿ, ಹತ್ಬಿಡೋಣ, ನಡ್ರಿ ನಡ್ರಿ.
ಏ ಮನು, ಕೊಡೋ ಕೈ ಕೈ ಮಾತ್ರ ಚೆನ್ನಾಗಿ ಬಿಡಿತ, ಕೊಡಕ್ಕಾಗಲ್ವಾ ನಿಂಗೆ? ಬಾಯ್ ಸರ್, ಕಮ್ನು ಕಮ್ನು.
ಬಿಗ್ ಬಾಸ್ ಇಂದ ಲಾಯರ್ ಜಗದೀಶ್ ಅವರು ಔಟ್ ಆಗೋರೆ. ಫಸ್ಟ್ ನಾವೆಲ್ಲರೂ ಬೇಲ್ ಮಾಡಿಸ್ಕೋಬೇಕು. ಮಚ್ಚ, ನಾವೆಲ್ಲ ಒಟ್ಟಿಗೆ ಹೋದ್ರೆ ದುಡ್ಡು ಬರುತ್ತೆ. ನೀವೆಲ್ಲ ಟ್ರೈನ್ ಅಲ್ಲೋರಿ, ನಾನು ಬೈಕ್ ಎತ್ಕೊಂಡ್ ಬರ್ತೀನಿ ಕೋಲಾರಕ್ಕೆ.
Way to Kolar.
ಎಲ್ಲಿದ್ರು ಸೈಕ್ ಸೈಕ್, ಎಲ್ಲಿ ಹೋದ್ರು ಸೈಕ್ ಸೈಕ್ ಮಾಡೋ ಸೈಕ್ ನಮ್ಮ.
ಮಾತೆಲ್ಲ ಹೇಳು ಮಚ. ಮಚ, ಮೊನ್ನೆ ನಿನ್ ಕನ್ಸಲ್ಲಿ ಅಮ್ಮ ಬಂದಿದ್ನಲ್ಲ, ಇವತ್ತು ಸೇಮ್ ಅಮ್ಮ ನನ್ ಕನ್ಸಲ್ಲೂ ಬಂದಿದ್ದ ಮಚ. ಹೌದಾ ಮಚ, ನಿನಗೇನಂತ ಹೇಳ್ದ? ನೆಕ್ಸ್ಟ್ ಜನ್ಮದಲ್ಲಿ ನೀನು ಶ್ರೀಮಂತ ಆಗ್ತೀಯ ಅಂತ. ಹೌದಾ ಮಚ, ಮತ್ತೆ ಈ ಜನ್ಮದಲ್ಲಿ ಯಾಕ್ ಶ್ರೀಮಂತ ಆಗಿಲ್ಲ ಅಂತ ಕೇಳಬೇಕಾಗಿತ್ತು ನೀನು. ಹ್ಞೂ ಮಚ, ನಾನು ಅದನ್ನೇ ಕೇಳ್ದೆ ಅವನ ಹತ್ರ. ಹೌದಾ ಮಚ, ಅದಕ್ಕೇನ್ ಹೇಳ್ದ? ಅಯ್ಯೋ ಲೌಡೆ, ಚಿಕ್ಕ ವಯಸ್ಸಲ್ಲೇ ಆ ಜೀವನ್ ಸವಾಸ ಮಾಡೋದ್ ಬಿಟ್ಟಿದ್ದಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ನೀನು ಶ್ರೀಮಂತ ಆಗಿರ್ತಿದ್ದೆ ಅಂತ ಹೇಳ್ದ ಮಚ. ಹೋ ಹೌದಾ? ಆ? ಬೇವರ್ಸಿ ಬೋಳಿ ಮೊನೆ ಬರ್ತೀನಿ ಇರು.
ಬೇರೆ ಯಾವ್ದೇ ಲೌಡಕ್ಕೆ ಬಂದ್ಬಿಡ್ತಾರ ಎಲ್ಲ ಸ್ವಾಮಿ.
ನಮಸ್ಕಾರ ಮೇಡಮ್, ನನ್ನ ಹೆಸರು ನವೀನ್ ಅಂತ. ನಾನು ಲವ್ ಮಾಡಿ ಲವ್ ಮಾಡಿ ಲವ್ ಮೇಲೆ ನಂಬಿಕೆನೆ ಹೊಂಟೋಗ್ಬಿಟ್ಟೈತೆ ನನ್ಗೆ. ಯಾವ್ದಾನ ಮಗು ದತ್ತು ತಗೊಂಡ್ ಸಾಕಬೇಕು ಅಂತಿದ್ದೀನಿ. ಯಾವನ ಮಕ್ಳಿದಾವ ದತ್ತು ತಗೊಂಡಂತವು?
ಮುಂಚೆ ಏನಾದ್ರು ನಿಮಗೆ ಮದ್ವೆ ಆಗಿತ್ತಾ?
ಏ ಇಲ್ಲಪ್ಪ, ಯಾಕೆ?
ತುಂಬಾ ಮಕ್ಳು ಇಲ್ಲಿ ನೋಡಕ್ ನಿಮ್ ತರನೇ ಇದಾವೆ ನೋಡಿ, ಬೇಕಾದ್ರೆ ನೀವೇ ಒಂದ್ಸಲ ಅಲ್ಲಿ.
ಆ ನಂತರನಾ?
ನವೀನ್ ಪಪ್ಪ.
ಆ ಇವ್ನ ಯಾರು ಗುರು? ಅರ್ಧ ನಂತರ ಅರ್ಧ ನನ್ನ ನೆಕ್ಸ್ಟ್ ತರ ಅವ್ನ ನೋಡಕ್ಕೆ. ಬೇರೆ ಹುಡುಗರ್ನ ಚೆಕ್ ಮಾಡ್ತೀನಿ ರೀ, ಹೆಂಗವ್ರೆ ನೋಡಕ್ಕೆ ಅಂತ ಅಂದ್ಬಿಟ್ಟು.
ನವೀನಪ್ಪಯ್ಯ ಇವಾಗ ಬಂದ?
ಆ ಇವ್ ನನ್ನ 10ನೇ ಎಕ್ಸ್ ಮಗ ಇದ್ದಂಗ ಅವನಲ್ಲ ನೋಡಕ್ಕೆ. ಬೇರೆಯವ್ರನ್ನ ಚೆಕ್ ಮಾಡ್ತೀನಿ ಇರು.
ಡ್ಯಾಡಿ ಎಲ್ಲೋಗ್ಬಿಟ್ಟಿದ್ದೆ ಡ್ಯಾಡಿ? ನಾನ್ ಡ್ಯಾಡಿ.
ಆ ಅದಕ್ಕೆ ಹೇಳದ್ ನವೀನ, ಊರ್ ತುಂಬಾ ಡೋಡಿಬಾರ್ದು ಅಂತ. ಇವಾಗ
ನಿನ್ಗೊಂದು ಒಳ್ಳೆ ನ್ಯೂಸ್ ಮತ್ತೆ ಬ್ಯಾಡ್ ನ್ಯೂಸ್. ಫಸ್ಟ್ ಒಳ್ಳೆ ನ್ಯೂಸ್ ಹೇಳು. ಅಪ್ಪ ಹೇಳಿದ್ರು ನೀನ್ ಏನಾದ್ರು ಫೇಲ್ ಆದ್ರೆ ನಿನ್ಗೆ ಮದ್ವೆ ಮಾಡ್ತಾರೆ ಅಂತ. ಮತ್ತೆ ಬ್ಯಾಡ್ ನ್ಯೂಸ್, ನೀನ್ ಪಾಸ್ ಆಗೋಗಿದ್ಯಾ? ನಾನ್ ಫೇಲ್ ಆಗ್ಬಿಟ್ಟಿದ್ದೀನಿ.
ಹೇಳು ಮಚ್ಚ. ಎಲ್ಲ ಮಚ್ಚ, ದುಡ್ಡು ನಾಳೆ 500 ರೂಪಾಯಿ ಕೊಡ್ತೀನಿ ಅಂತ ಹಾಕ್ಸ್ಕೊಂಡಲ್ಲ, ದುಡ್ಡು ಹಾಕ್ಲಲ್ಲೋ ಬೇಕು. ಹಲೋ ಹಲೋ, ಕರೆಕ್ಟ್ ಕೇಳಿಸ್ತಾ ಇಲ್ಲ ಮಚ್ಚ. ಲೋ ಮಚ್ಚ, 500 ರೂಪಾಯಿ ಕಾಸು ಕಲ, ನಾನು ಕೊಟ್ಟಿದ್ ಕಾಸು ಕೊಡ್ಲಾ? 500 ತೀರೋಬಿಟ್ರೆ ಯಾವ 500ಲಾ? ಏನ್ ಹೇಳ್ತಿದ್ದಿಲ್ಲ? ಯಾವ 500 ತೀರೋಬಿಟ್ರಲ್ಲ? ಏನ್ ಮಾತಾಡ್ತಿದ್ದಿಲ್ಲ? ಲೋ ಲೋ ಮಚ್ಚ, 500 ಅಲ್ಲ ಕಲೋ, ನಾನು ಕೊಟ್ಟಿರೋ 500 ರೂಪಾಯಿ ಕಾಸು ಕೊಡ್ಲಾ? 500 ಅಲ್ವೇ? ಇನ್ನೇನ್ ಕಾಸಿ ತೀರೋಬಿಟ್ನೆ? ಯಾರ್ಲ ಅವ್ನ್ ಕಾಸಿ? ಲೋ, ನಂಗೇನೋ ಕರೆಕ್ಟ್ ಕೇಳಿಸ್ತಾ ಇಲ್ಲ ಕಲೋ, ನೆಟ್ವರ್ಕ್ ಇಲ್ಲ. 500 ಕಾಸಿ ಯಾರ್ಲ ಇವ್ರು? ಲೋ ಏನ ಇಬ್ರು ತೀರೋಬಿಟ್ರೆ ಯಾರ್ಲ ಅವ್ರು? ನಮ್ ಕಾಸ್ ಕೇಳೋರೆ ಕಂಡ್ಕೊಂಡವ್ರನ್ನೆಲ್ಲ ಸಾಯಿಸ್ಬಿಡ್ತಾರಲ್ಲಪ್ಪ. ಇಬ್ರು ಕಾಣೆ ಆಗ್ಬಿಟ್ಟಿದ್ರೆ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಫೋನೇ ಇಲ್ಲ. ನಿನ್ ಫೋನ್ ತೆಗ ನಾಯಿ ಮರಿಕೆ, ನಂಗೆ ಫ್ರಸ್ಟ್ರೇಷನ್ ಐತೈತ್ ನಂಗೆ.
ಯಾಕ್ ಮಚ್ಚ, ಏನಾಯ್ತು?
ನಮ್ ಫ್ರೆಂಡ್ ಒಬ್ಬ ಗೋಳಿ ಮಗ ಬೆಳಗ್ಗೆ ಫೋನ್ ಮಾಡ್ಬಿಟ್ಟು, ಮಚ್ಚ ಬೇಗ ಬಾ, ಬಾಡಿಲಿ ಒಂಥರ ಆಗ್ತಿದೆ, ಹಾಸ್ಪಿಟ್ಲ್ ಹೋಗ್ಬೇಕು ಅಂತ. ಸರಿ ಅಂತ ನಾನು ಹೋಗ್ಬಿಟ್ಟು ಅವ್ನ ಹಾಸ್ಪಿಟಲ್ ಕರ್ಕೊಂಡು ಹೋದೆ. ಅಲ್ಲಿ ನೋಡ್ರೆ ಆ ಗೋಳಿ ಮಗ ಡಾಕ್ಟರ್ ಹತ್ರ ಹೋಗ್ಬಿಟ್ಟು, ಸರ್ ನಂಗೆ ದಿನಕ್ಕೆ 3 ಸತಿ ಮಾತ್ರ ಹೊಟ್ಟೆ ಹಸಿತದೆ ಅಂತವನೆ.
ಯಾವ ಇವೆಲ್ಲ? ಆಮೇಲೆ?
ಅದಕ್ಕೆ ಡಾಕ್ಟ್ರು, ಅದೆಲ್ಲರಿಗೂ ಆಗುತ್ತಪ್ಪ, ಅದ್ ಬಿಟ್ಟು ಬೇರೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳು ಅಂತ. ಅದಕ್ಕೆ ಈ ಗೋಳಿ ಮಗ, ಸರ್ ನಂಗೆ ಬರೀ ನೈಟ್ ಮಾತ್ರ ನಿದ್ದೆ ಬರುತ್ತೆ ಅಂತ. ಆ ಡಾಕ್ಟ್ರು ನನ್ ಮಗ ಏನ್ ನೋಡ್ತಾವನೆ, ಎಂತ ಗೋಳಿ ಮಗ ಕರ್ಕೊಂಡ್ ಬಂದಿದ್ಯಾ ಅಂತ.
ಅಯ್ಯೋ, ಮತ್ತೆ?
ಕರ್ಕೊಂಬಂದ್ಬಿಟ್ಟೆ ಶಿಷ್ಯನ್ ಹೆಂಗ ಆಚೆಗೆ. ಆಚೆ ಬಂದ್ಬಿಟ್ಟು ಶಿಷ್ಯ ಹಾಸ್ಪಿಟ್ಲ್ ಎಲ್ಲ ಫುಲ್ ನೋಡ್ಬಿಟ್ಟು, ಮಚ್ಚ ಈ ಹಾಸ್ಪಿಟ್ಲ್ ನಂಗೆ ತುಂಬಾ ಸ್ಪೆಷಲ್ ಅಂದ. ಏನ್ ಸ್ಪೆಷಲ್ ಅಂದ್ರೆ, ಮಚ್ಚ ನಾನು ಈ ಹಾಸ್ಪಿಟಲ್ ಹುಟ್ಟಿದ್ದು ಅಂದ. ಅದ್ರಲ್ಲಿ ಏನ್ ಸ್ಪೆಷಲ್ ಐತಂತೆ? ನಾನು ಸೇಮ್ ಕ್ವಶನ್ ಕೇಳ್ದೆ ಅಪ್ಪ. ಮಚ್ಚ ನಾನ್ ಚಿಕ್ಕ ವಯಸ್ಸಲ್ಲೇ ಹುಟ್ಬಿಟ್ಟೆ, ಅದೇ ಸ್ಪೆಷಲ್ ಅಂತ.
ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಅದ್ ಬಿಡಪ್ಪ, ಹೋಗ್ಲಿ. ಮಚ್ಚ, ಹುಟ್ಟಿದ ತಕ್ಷಣ ನಂಗೊಂದ್ ಸೀಕ್ರೆಟ್ ಗೊತ್ತಾಯ್ತು ಅಂದ. ಏನ್ ಸೀಕ್ರೆಟ್ ಅಂದ್ರೆ, ಮಚ್ಚ, ಹುಟ್ಟಿದ ತಕ್ಷಣ ನೋಡ್ತೀನಿ, ನೋಡಿದ್ರೆ ನಮ್ಮಮ್ಮ ಲೇಡೀಸು, ನಮ್ಮಪ್ಪ ಜೆಂಟ್ಸು ಅಂತ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಮಚ್ಚ, ಬಂದ ಬಂದ ತಾಳ, ಅವನೇ ಬಂದ.
ಮಚ.
ಏನಾ?
ಮಚ, ಗಾಡಿ ಏನೋ ಪ್ರಾಬ್ಲಮ್ ಆಗ್ಬಿಟ್ಟೈತ್ ಮಚ.
ಏನಾಯ್ತಾ?
ಮಚ, ಗಾಡಿ ಓಡ್ಸಿದ್ರೆ ಟೈರ್ ತಿರುಗ್ತೈತೆ ಮಚ. ಮಚ, ಏನೋ ಮಾಡೋದು ಇವಾಗ?
ಮಚ್ಚ, ಇದು ಇಲ್ಲೆಲ್ಲೂ ಆಗಲ್ಲ. ಏರೋಪ್ಲೇನ್ ಟೈರ್ ರಿಪೇರಿ ಮಾಡ್ತಾ ಗೊತ್ತಾ, ಅಲ್ಲೇ ಹೋಗ್ಬೇಕು. ಅಲ್ಲಿಗೆ ಫೆಬ್ರವರಿ 30ನೇ ತಾರೀಕು.
ಹುಟ್ಟಿ 25 ವರ್ಷ ಆಯ್ತು, ಇನ್ನೂ ಒಂದು ಹುಡುಗಿ ಪ್ರಪೋಸ್ ಮಾಡಲಿಲ್ಲ. ಡಿಗ್ರಿ ಕೂಡ ಕಂಪ್ಲೀಟ್ ಆಯ್ತು, ಎಲ್ಲೂ ಕೂಡ ಕೆಲಸ ಸಿಗ್ತಿಲ್ಲ. ಮನೆಯಲ್ಲಂತೂ ಮರ್ಯಾದೆನೇ ಕೊಡ್ತಿಲ್ಲ. ಫೋನ್ ಐತೆ, ಹಲೋ ಬಾಯ್ ಹಾಯ್ ಅಂತ ಮೆಸೇಜ್ ಮಾಡಕ್ ಒಂದು ಹುಡುಗಿ ನಂಬರ್ ಇಲ್ಲ. ಇದೆಲ್ಲ ಹಾಳಾಗೋಲಿ. ನಾಳೆ ರೀಚಾರ್ಜ್ ಖಾಲಿ, ರೀಚಾರ್ಜ್ ಮಾಡ್ಸೋಕ್ ಕಾಸಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮಗ, ಪ್ಲೀಸ್ ಪೇಪರ್ ತೋರ್ಸೋ, ಪಾಸ್ ಆಗುವಷ್ಟು ಬರ್ಕೊಳ್ತೀನಿ ಮಗ, ತೋರ್ಸೋ ಮಗ. ಗುರು, ನಾ ಪಟ್ ಅಂತ ಬರ್ದು ಮುಗಿಸ್ತೀನಿ. ಕಡೆಗೆ ಪಾಸ್ ಆಗುವಷ್ಟಲ್ಲ, ಪೂರ್ತಿ ಪೇಪರ್ ತೋರಿಸ್ತೀನಿ ನಿಂಗೆ, ಅಷ್ಟು ಬರೆಯುವಂತೆ. ಈಗ ಸ್ವಲ್ಪ ಸುಮ್ಮನಿರು, ನಾ ಬರ್ಕೊಂಡು ನಿಂಗೆ ತೋರಿಸ್ತೀನಿ, ಓಕೆನಾ? ಸರಿ ಮಗ, ನೀ ಹೇಳ್ದಂಗೆ ಆಗ್ಲಿ ಮಗ. ಅವನ್ ತೋರಿಸಿದ್ಮೇಲೆ ನಂಗೂ ತೋರ್ಸು, ನಾನು ಏನು ಬರೆಯೋದಿಲ್ಲ, ಓಕೆನಾ? ಓಕೆ ಮಗ, ಟೆನ್ಷನ್ ತಗೊಳ್ಬೇಡ, ನಾ ತೋರಿಸ್ತೆ ಅವ್ನು ತೋರಿಸಿದ್ಮೇಲೆ. ಸರ್, ನಂದೆಲ್ಲ ಬರ್ದಾಯ್ತು, ತಕೊಳ್ಳಿ ಪೇಪರ್, ನಾ ಹೋಗ್ತೀನಿ. ಲೋ ಮಗ, ತಡಿಯೋ, ನಂಗೆ ತೋರಿಸ್ತಂದಿದ್ಯಲ್ಲ ಮಗ, ತಡಿ ಮಗ, ಹೋಗ್ಬೇಡ. ಸರ್, ನಂದು ಆಯ್ತು, ತಗೊಳ್ಳಿ. ಸರ್, ನಂದು ಆಯ್ತು, ತಗೊಳ್ಳಿ.